ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸುಗಳ ದರ ಹೀಗಿದೆ. ಆಪಿ ಅಡಿಕೆ ಯಲ್ಲಾಪುರ ಅರವತ್ತೈದು ಸಾವಿರದ ನೂರ ಎಪ್ಪತ್ತೊಂಬತ್ತರಿಂದ ಎಪ್ಪತ್ತು ಸಾವಿರದ ಎಂಟು, ಸರಾಸರಿ ಅರವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೆಂಟು. ಬೆಟ್ಟೆ ಅಡಿಕೆ ಕುಮಟಾ ಮೂವತ್ತೊಂಬತ್ತು ಸಾವಿರದ ಅರವತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಬೆಟ್ಟೆ ಅಡಿಕೆ ಸಿರ್ಸಿ ಮೂವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಐವತ್ನಾಲ್ಕು. ಬಿಳೆಗೋಟು ಸಿರ್ಸಿ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂದು, ಸರಾಸರಿ ಮೂವತ್ತೆರಡು ಸಾವಿರದ ಐದುನೂರ ಅರವತ್ತು. ಬಿಳೆಗೋಟು ಯಲ್ಲಾಪುರ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ನೂರು, ಸರಾಸರಿ ಮೂವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತು. ಚಾಲಿ ಅಡಿಕೆ ಕುಮಟಾ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಐವತ್ತು ಸಾವಿರದ ಐದುನೂರ ಒಂಬತ್ತು, ಸರಾಸರಿ ನಲವತ್ತ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಚಾಲಿ ಅಡಿಕೆ ಸಿರ್ಸಿ ನಲವತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಎರಡುನೂರ ಒಂದು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು. ಚಿಪ್ಪು ಕುಮಟಾ ಮೂವತ್ತೆರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಕೋಕಾ ಅಡಿಕೆ ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತಾರು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು. ಕೋಕಾ ಅಡಿಕೆ ಸುಳ್ಯ ಹದಿನೆಂಟು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಕೋಕಾ ಅಡಿಕೆ ಬೆಳ್ತಂಗಡಿ ಹದಿನೆಂಟು ಸಾವಿರದಿಂದ ಇಪ್ಪತ್ತಾರು ಸಾವಿರ, ಸರಾಸರಿ ಇಪ್ಪತ್ತೆರಡು ಸಾವಿರ. ಕೋಕಾ ಕುಮಟಾ ಹದಿನೈದು ಸಾವಿರದ ಎಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ಮೂವತ್ತೊಂಬತ್ತು, ಸರಾಸರಿ ಮೂವತ್ತೊಂದು ಸಾವಿರದ ಆರುನೂರ ನಲವತ್ತೊಂಬತ್ತು. ಕೋಕಾ ಅಡಿಕೆ ಯಲ್ಲಾಪುರ ಹದಿನಾಲ್ಕು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೊಂದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಇಡಿ ಹೊನ್ನಾಳಿ ಇಪ್ಪತ್ತ ಐದು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರದ ಐದುನೂರ ಎರಡು. ಫ್ಯಾಕ್ಟ್ರಿ ಕುಮಟಾ ಹತ್ತು ಸಾವಿರದ ನೂರ ಎಂಬತ್ತೊಂಬತ್ತರಿಂದ ಇಪ್ಪತ್ತೇಳು ಸಾವಿರದ ನೂರ ಇಪ್ಪತ್ತೊಂಬತ್ತು, ಸರಾಸರಿ ಇಪ್ಪತ್ತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೊಂಬತ್ತು. ಗೊರಬಲು ಹೊನ್ನಾಳಿ ಹದಿಮೂರು ಸಾವಿರ ಹದಿಮೂರು ಸಾವಿರ. ಹಳೆ ಚಾಲಿ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಎರಡುನೂರ ಎಂಬತ್ತೊಂಬತ್ತರಿಂದ ಐವತ್ತು ಸಾವಿರದ ಆರುನೂರ ಐದು, ಸರಾಸರಿ ನಲವತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಹೊಸ ಚಾಲಿ ಕುಮಟಾ ನಲವತ್ತೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಹೊಸ ಚಾಲಿ ಯಲ್ಲಾಪುರ ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕೆಂಪುಕೋಟು ಸಿರ್ಸಿ ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು. ಕೆಂಪುಕೋಟು ಯಲ್ಲಾಪುರ ಹದಿನೆಂಟು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಐದುನೂರ ಒಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಏಳ್ನೂರ ಒಂಬತ್ತು. ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತು ಇಪ್ಪತ್ತಾರು ಸಾವಿರದಿಂದ ನಲವತ್ತಾರು ಸಾವಿರ, ಸರಾಸರಿ ಮೂವತ್ತು ಸಾವಿರದ ಎರಡು ನೂರು.
ನ್ಯೂ ವೆರೈಟಿ ಬೆಳ್ತಂಗಡಿ ಇಪ್ಪತ್ತ ಎಂಟು ಸಾವಿರದಿಂದ ನಲವತ್ತಾರು ಸಾವಿರ, ಸರಾಸರಿ ಮೂವತ್ತೊಂದು ಸಾವಿರ. ಓಲ್ಡ್ ವೆರೈಟಿ ಪುತ್ತೂರು ಐವತ್ತು ಸಾವಿರದಿಂದ ಐವತ್ತ್ಮೂರು ಸಾವಿರದ ಐದುನೂರು, ಸರಾಸರಿ ಐವತ್ತೊಂದು ಸಾವಿರ. ಓಲ್ಡ್ ವೆರೈಟಿ ಸುಳ್ಯ ನಲವತ್ತಾರು ಸಾವಿರದ ಎರಡುನೂರರಿಂದ ಐವತ್ತ್ಮೂರು ಸಾವಿರದ ಐದುನೂರು, ಸರಾಸರಿ ಐವತ್ತೊಂದು ಸಾವಿರ. ಇತರೆ ಹೊಳಲ್ಕೆರೆ ಇಪ್ಪತ್ತ್ನಾಲ್ಕು ಸಾವಿರದ ನೂರ ತೊಂಬತ್ತರಿಂದ ಇಪ್ಪತ್ತಾರು ಸಾವಿರದ ಎಂಟುನೂರು, ಸರಾಸರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತಾರು. ರಾಶಿ ಅಡಿಕೆ ಸಿರ್ಸಿ ಐವತ್ತು ಸಾವಿರದ ನೂರ ಹತ್ತೊಂಬತ್ತರಿಂದ ಐವತ್ತಾರು ಸಾವಿರದ ನೂರು, ಸರಾಸರಿ ಐವತ್ತ್ಮೂರು ಸಾವಿರದ ಎರಡುನೂರ ಮೂವತ್ತೆರಡು. ರಾಶಿ ಅಡಿಕೆ ಯಲ್ಲಾಪುರ ಐವತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಸಿಪ್ಪೆಗೋಟು ಹೊನ್ನಾಳಿ ಹನ್ನೊಂದು ಸಾವಿರ, ಸಿಪ್ಪೆಗೋಟು ಭದ್ರಾವತಿ ಹದಿಮೂರು ಸಾವಿರ. ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತೇಳು ಸಾವಿರದಿಂದ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು. ಬಿಳೆಗೋಟು ಸಿದ್ದಾಪುರ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಬತ್ತೊಂಬತ್ತರಿಂದ ಮೂವತ್ತೊಂಬತ್ತು ಸಾವಿರದ ಎರಡುನೂರ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ನೂರ ಒಂಬತ್ತು. ಚಾಲಿ ಸಿದ್ದಾಪುರ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ಎರಡುನೂರ ಹತ್ತೊಂಬತ್ತು. ಕೋಕಾಡ್ಕೆ ಸಿದ್ದಾಪುರ ಇಪ್ಪತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಮೂವತ್ತು ಸಾವಿರದ ನೂರ ಎಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಹೊಸ ಚಾಲಿ ಸಿದ್ದಾಪುರ ಮೂವತ್ತೊಂಬತ್ತು ಸಾವಿರದ ನೂರ ಒಂಬತ್ತರಿಂದ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಕೆಂಪುಗೋಟು ಸಿದ್ದಾಪುರ ಮೂವತ್ತು ಸಾವಿರದ ಮುನ್ನೂರ ಹತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎಂಬತ್ತೊಂಬತ್ತು. ರಾಶಿ ಅಡಿಕೆ ಸಿದ್ದಾಪುರ ನಲವತ್ತಾರು ಸಾವಿರದ ಐದುನೂರ ಒಂಬತ್ತರಿಂದ ಐವತ್ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ತಟ್ಟಿಬೆಟ್ಟೆ ಸಿದ್ದಾಪುರ ಮೂವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ಮೂರು ಸಾವಿರದ ಆರುನೂರ ಹತ್ತೊಂಬತ್ತು. ಅಡಿಕೆ ಇತರೆ ಕೆ ಆರ್ ನಗರ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತಾರು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೈದು. ಅಡಿಕೆ ಕೆಂಪು ಇಪ್ಪತ್ತೇಳು ಸಾವಿರದಿಂದ ಪಿರಿಯಾಪಟ್ಟಣ ಇಪ್ಪತ್ತೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರ. ಸಿಪ್ಪೆಗೋಟು ಪಿರಿಯಾಪಟ್ಟಣ ಹದಿನಾಲ್ಕು ಸಾವಿರ. ಹಣ್ಣಡಿಕೆ ಸೋಮವಾರಪೇಟೆ ನಾಲ್ಕು ಸಾವಿರದ ಐದುನೂರು. ಇನ್ನು ಕಾಳುಮೆಣಸು ದರ, ಕಾಳುಮೆಣಸು ಪುತ್ತೂರು ಇಪ್ಪತ್ತೊಂಬತ್ತು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ಅರವತ್ತಾರು ಸಾವಿರದ ಎರಡುನೂರು. ಕಾಳುಮೆಣಸು ಸುಳ್ಯ ಮೂವತ್ತು ಸಾವಿರದಿಂದ ಯ ಅರವತ್ತೇಳು ಸಾವಿರ, ಸರಾಸರಿ ಐವತ್ತೈದು ಸಾವಿರದ ಐದುನೂರು. ಕಾಳುಮೆಣಸು ಬೆಳ್ತಂಗಡಿ ಮೂವತ್ತೈದು ಸಾವಿರದಿಂದ ಅರವತ್ತಾರು ಸಾವಿರ, ಸರಾಸರಿ ಐವತ್ತೆರಡು ಸಾವಿರದ ಐದುನೂರು. ಕರಿಮೆಣಸು ಸಿರ್ಸಿ ಅರವತ್ತು ಸಾವಿರದ ಎಂಟುನೂರರಿಂದ ಅರವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೈದು ಸಾವಿರದ ಎಂಟುನೂರ ನಲವತ್ತು.
ಅಡಿಕೆ ಇತರೆ ಯಲ್ಲಾಪುರ ಐವತ್ತೈದು ಸಾವಿರದ ಐದುನೂರ ಐವತ್ತೈದು ಸಾವಿರದ ಆರುನೂರ ಹತ್ತೊಂಬತ್ತರಿಂದ ಅರವತ್ತಾರು ಸಾವಿರದ ಐದುನೂರ ಒಂದು, ಸರಾಸರಿ ಅರವತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಕಾಳುಮೆಣಸು ಸೋಮವಾರಪೇಟೆ ನಲವತ್ತು ಸಾವಿರದಿಂದ ಅರವತ್ತೇಳು ಸಾವಿರದ ಐದುನೂರು, ಸರಾಸರಿ ಅರವತ್ತಾರು ಸಾವಿರದ ಆರುನೂರು. ಕಾಳುಮೆಣಸು ಸಿದ್ದಾಪುರ ಅರವತ್ತಾರು ಸಾವಿರದ ಎರಡುನೂರ ಅರವತ್ತೊಂಬತ್ತರಿಂದ ಅರವತ್ತಾರು ಸಾವಿರದ ಎರಡುನೂರ ಅರವತ್ತೊಂಬತ್ತರವರೆಗೆ. ಸ್ಥಳೀಯ market Sirsi Yellapur T S S T M S ರಾಶಿ ಅಡಿಕೆ ಐವತ್ತು ಸಾವಿರದ ನೂರ ಹತ್ತೊಂಬತ್ತರಿಂದ ಐವತ್ತೈದು ಸಾವಿರದ ಆರುನೂರು, ಸರಾಸರಿ ಐವತ್ತ್ಮೂರು ಸಾವಿರದ ಮೂರು. ಬೆಟ್ಟೆ ಅಡಿಕೆ ಮೂವತ್ತ್ನಾಲ್ಕು ಸಾವಿರದ ಎಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತು, ಸರಾಸರಿ ನಲವತ್ತ್ಮೂರು ಸಾವಿರದ ಒಂಬೈನೂರ ಮೂವತ್ತೈದು. ಕೊಳೆ ಅಡಿಕೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತ್ಮೂರು. ಬಿಳೆಗೋಟು ಇಪ್ಪತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು. ಜಾಲಿ ಅಡಿಕೆ ನಲವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೆರಡರಿಂದ ನಲವತ್ತೇಳು ಸಾವಿರದ ಎರಡುನೂರ ಒಂದು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು. ಓಲ್ಡ್ ಚಾಲಿ ನಲವತ್ತಾರು ಸಾವಿರದ ಆರುನೂರ ಹದಿನೆಂಟರಿಂದ ಐವತ್ತೊಂದು ಸಾವಿರದ ಹದಿನೆಂಟು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ಬಿಳೆಗೋಟು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂದು, ಸರಾಸರಿ ಮೂವತ್ತ್ಮೂರು ಸಾವಿರದ ಐದುನೂರ ಎಂಬತ್ತ್ನಾಲ್ಕು. ಚಾಲಿ ಕೆಂಪು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತು. ಕೋಕಾ ಅಡಿಕೆ ಹತ್ತು ಸಾವಿರದ ಆರುನೂರ ತೊಂಬತ್ತರಿಂದ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕಾಳುಮೆಣಸು ಅರವತ್ತು ಸಾವಿರದ ಎಂಟುನೂರರಿಂದ ಅರವತ್ತೆಂಟು ಸಾವಿರ, ಸರಾಸರಿ ಅರವತ್ತೈದು ಸಾವಿರದ ಎಂಟುನೂರ ನಲವತ್ತು. ಇದು ಟಿ ಎಸ್ ಎಸ್ ಸಿರ್ಸಿಯಲ್ಲಿ. ಇನ್ನು ಸಿರ್ಸಿ ಟಿ ಎಮ್ ಎಸ್ಸಲ್ಲಿ ರಾಶಿ ಅಡಿಕೆ ನಲವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತಾರು ಸಾವಿರದ ನೂರು, ಸರಾಸರಿ ಐವತ್ತ್ಮೂರು ಸಾವಿರದ ಎರಡುನೂರ ಮೂವತ್ತೆರಡು. ಬೆಟ್ಟೆ ಅಡಿಕೆ ಮೂವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತು ಸಾವಿರದ ಒಂಬೈನೂರ ಒಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಐವತ್ತ್ನಾಲ್ಕು. ಚಾಲಿ ಅಡಿಕೆ ನಲವತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತಾರು. ಕೆತ್ತಬೆಟ್ಟೆ ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಆರು. ಬಿಳೆಗೋಟು ಇಪ್ಪತ್ತೇಳು ಸಾವಿರದ ಒಂದರಿಂದ ಮೂವತ್ತಾರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತೆರಡು ಸಾವಿರದ ಐದುನೂರ ಅರವತ್ತು. ಜಾಲಿ ಕೆಂಪು ಇಪ್ಪತ್ತೆಂಟು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ನಲವತ್ತು ಸಾವಿರದ ನೂರು, ಸರಾಸರಿ ಮೂವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತು.
ಹಳೆ ಚಾಲಿ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಒಂದು, ಸರಾಸರಿ ನಲವತ್ತೆಂಟು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು. ಇನ್ನು ಕಾಳುಮೆಣಸು ಟಿ ಎಮ್ ಎಸ್ ಸಿರ್ಸಿಯಲ್ಲಿ ನಲವತ್ತೆರಡು ಸಾವಿರದ ಮುನ್ನೂರ ಅರವತ್ತೊಂಬತ್ತರಿಂದ ಅರವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೊಂದು ಸಾವಿರದ ಅರವತ್ತೊಂದು ಸಾವಿರದ ಐದುನೂರ ಅರವತ್ತೊಂಬತ್ತು. ಇನ್ನು ಟಿ ಎಸ್ ಎಸ್ ಯಲ್ಲಾಪುರ ರಾಶಿ ಅಡಿಕೆ ಐವತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಅರವತ್ತು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಬೆಟ್ಟೆ ಅಡಿಕೆ ನಲವತ್ತು ಸಾವಿರದ ನೂರ ಒಂದರಿಂದ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು. ಚಾಲಿ ಅಡಿಕೆ ಮೂವತ್ತೆಂಟು ಸಾವಿರದ ಎರಡುನೂರ ಎಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಎರಡು ಐದುನೂರ ಇಪ್ಪತ್ತೊಂಬತ್ತು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಬಿಳೆಗೋಟು ಇಪ್ಪತ್ತ್ನಾಲ್ಕು ಸಾವಿರದ ಐದುನೂರ ಹತ್ತರಿಂದ ಮೂವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತು ಸಾವಿರದ ನೂರ ಅರವತ್ತೊಂಬತ್ತು. ಇನ್ನು ಹಸಿ ಅಡಿಕೆ ದರ ಸಿರ್ಸಿ ಟಿ ಎಸ್ ಎಸ್ಸು ಮತ್ತು T M S. Sirsi T S ಎಸ್ಸಲ್ಲಿ ಗೋಟಡಿಕೆ ಒಂಬತ್ತು ಸಾವಿರದ ಇಪ್ಪತ್ತರಿಂದ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು, ತೆರಿಗೋಟು ಒಂಬತ್ತು ಸಾವಿರದ ನಾಲ್ಕುನೂರ ಹತ್ತೊಂಬತ್ತರಿಂದ ಒಂಬತ್ತು ಸಾವಿರದ ಆರುನೂರ ಅರವತ್ತಾರು, ಹಸಿರು ಅಡಿಕೆ ಆರು ಸಾವಿರದ ನಾಲ್ಕುನೂರ ತೊಂಬತ್ತೊಂದರಿಂದ ಏಳು ಸಾವಿರದ ಎರಡುನೂರ ಹನ್ನೊಂದು, ತೆರೆ ಅಡಿಕೆ ಹಸಿರು ಆರು ಆರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಏಳು ಸಾವಿರದ ನೂರ ಎಂಬತ್ತು, ಸಿಪ್ಪೆ ಅಡಿಕೆ ಇಪ್ಪತ್ತಾರು ಸಾವಿರದ ನೂರ ಒಂಬತ್ತು, ಸರಾಸರಿ ಇಪ್ಪತ್ತಾರು ಸಾವಿರದ ನೂರ ಒಂಬತ್ತು. ಸಿಪ್ಪೆ ಅಡಿಕೆ ಸೆಕೆಂಡು ಐದು ಸಾವಿರದ ಆರುನೂರ ಅರವತ್ತೊಂಬತ್ತರಿಂದ ಆರು ಸಾವಿರದ ಎರಡುನೂರ ತೊಂಬತ್ತೈದು, ಹಸಿ ಕಾಳುಮೆಣಸು ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕರಿಂದ ಹತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತೊಂಬತ್ತರವರೆಗೆ. ಇನ್ನು ಸಿರ್ಸಿ ಟಿ ಎಮ್ ಎಸ್ಸಲ್ಲಿ ಹಸಿ ಅಡಿಕೆ ರೇಟು, ಹಸಿ ಅಡಿಕೆ ಕೊನೆ ಆರು ಸಾವಿರದ ಏಳ್ನೂರ ಎರಡರಿಂದ ಏಳು ಸಾವಿರದ ಐದುನೂರ ಐವತ್ತೊಂದು, ಹಸಿ ಅಡಿಕೆ ತೆರೆ ಅಡಿಕೆ ಏಳು ಸಾವಿರದ ಎರಡುನೂರ ಒಂಬತ್ತರಿಂದ ಏಳು ಸಾವಿರದ ಏಳ್ನೂರ ಎಂಬತ್ತೊಂದು, ಗೋಟಡಿಕೆ ಕೊನೆ ಎಂಟು ಸಾವಿರದ ಆರುನೂರ ತೊಂಬತ್ತೊಂದರಿಂದ ಒಂಬತ್ತು ಸಾವಿರದ ನಾಲ್ಕುನೂರು, ಗೋಟಡಿಕೆ ತೆರಿ ಒಂಬತ್ತು ಸಾವಿರದ ಐದುನೂರ ತೊಂಬತ್ತ್ಮೂರರಿಂದ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು, ಸಿಪ್ಪೆ ಚಾಲಿ ಹತ್ತು ಸಾವಿರದ ಎರಡುನೂರ ಮೂವತ್ತೊಂದರಿಂದ ಇಪ್ಪತ್ತೈದು ಸಾವಿರದ ಒಂದು. ಸಿರ್ಸಿಯಲ್ಲಿ ಬಾಳೆಕಾಯಿ ದರ ಹೀಗಿದೆ. ಮೆಟ್ಲು ಬಾಳೆ ಒಂದು ಸಾವಿರದ ಒಂದುನೂರ ಇಪ್ಪತ್ತ್ಮೂರರಿಂದ ನಾಲ್ಕು ಸಾವಿರದ ಐದುನೂರ ಅರವತ್ತೊಂಬತ್ತು, ಕರಿಬಾಳೆ ಒಂದು ಸಾವಿರದ ಹನ್ನೊಂದರಿಂದ ಮೂರು ಸಾವಿರದ ಐದುನೂರ ಅರವತ್ತು ಕ್ವಿಂಟಲ್ಲಿಗೆ. ತೆಂಗಿನಕಾಯಿ ದರ ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಹೀಗಿದೆ. ತೆಂಗಿನಕಾಯಿ ಕ್ವಿಂಟಲ್ಲಿಗೆ ಐದು ಸಾವಿರದ ಹತ್ತರಿಂದ ಆರು ಸಾವಿರದ ಆರುನೂರು, ಬರಡುಗಾಯಿ ಏಳು ಸಾವಿರದ ಏಳ್ನೂರ ಇಪ್ಪತ್ತೈದರಿಂದ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು. ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.